Good morning ಸ್ನೇಹಿತರೆ, ನಮ್ಮ ಮತ್ತೊಂದು ಬ್ಲಾಗ್ಗೆ ಸ್ವಾಗತ. ರಾತ್ರಿ ಹತ್ತುವರೆಗೆ ಲೋಡ್ ಸೆಟ್ ಆಯಿತು. ಲಕ್ಕಿ ಆಫೀಸಿಂದ ಅಲ್ಲ, ಸುನೀಲ್ನಿಂದ, ಛತ್ರಪುರ್ ಸುನೀಲಿಂದ. ಅವನೇ ಫೋನ್ ಮಾಡ್ದ ಹತ್ತುವರೆಗೆ. ಮನೆಯಾಗಲೇ ಊಟ ಮಾಡಿ ಮಲಗಿಬಿಟ್ಟಿದ್ವಿ ನಾವು. ಲೋಡ್ ಆಗುತ್ತೆ ಬಾ ಮಹೋಬಾಯಿಂದ ಬೆಂಗಳೂರಿಗೆ ಬಟಾಣಿ ಅಂತ ಹೇಳ್ಬಿಟ್ಟು ಫೋನ್ ಮಾಡ್ದ. ಬೆಳಗ್ಗೆ ನಂಬರ್ ಕೊಡ್ತೀನಿ, ಬಂದ್ಬಿಟ್ಟು ಪೆಟ್ರೋಲ್ ಬಂಕಲ್ಲಿ ಮನೆ ಕೊಡ್ರಿ ಅಂತ ಹೇಳ್ಬಿಟ್ಟು ನಮ್ಗೆ ಹೇಳ್ದ. ಅದಕ್ಕೋಸ್ಕರ ಇದೇ ಪೆಟ್ರೋಲ್ ಬಂಕಲ್ಲಿ ಬಂದು ನೋಡಿ, ಇಲ್ಲಿ ಯಾವಾಗ ಇಲ್ಲೇ ಡೀಸೆಲ್ ಹಾಕ್ಸೋದು. ಇವಾಗ ಮುಂಚೆ ಬೇರೆ ಬಂಕಲ್ಲಿ ಹಾಕ್ಸ್ತಾ ಇದ್ವಿ. ಒಂದು ಹೋಟ್ಲಿತ್ತು, ಸ್ಟಾರ್ ಹೋಟ್ಲು, ಅವ್ರ ಬಂಕಲ್ಲಿ ಹಾಕ್ಸ್ತಾ ಇದ್ವಿ. ಅಲ್ಲಿ ಯಾಕೋ ನಮಗೆ ಸೆಟ್ ಆಗಿಲ್ಲ, ಅದಕ್ಕೆ ಇವಾಗ ಬಿಟ್ಬಿಟ್ಟು ಅಲ್ಲಿಂದ ಒಂದು ಕಬ್ರೈಯಿಂದ ಒಂದು ಐದು ಕಿಲೋಮೀಟ್ರ್ ಮುಂದೆ ಬಂದರೆ ರೈಟ್ ಸೈಡ್ಗಿದೆ, ಕಾನ್ಪುರ್ ಕಡೆಯಿಂದ ಬರ್ತಾ ಆ ಬಂಕಲ್ಲಿ ಡೀಸೆಲ್ ಹಾಕ್ಸ್ತೀವಿ. ಪರ್ಮನೆಂಟಾಗಿ ಇದೇ ಬಂಕಲ್ಲಿ. ಇದು ಹೊಸ ಬಂಕು ಆಗಿದೆ, ಭಾರತ್ ಪೆಟ್ರೋಲಿಯಮ್ಮು. ಹಂಗಾಗಿ ಇವಾಗ ಇಲ್ಲೇ ಬಂದು ಮಲಗ್ತೀವಿ. ಇಲ್ಲಿ ಏನು ತೊಂದರೆ ಇಲ್ಲ, C C T V camera ಇದೆ. ಬೆಳಗ್ಗೆನೇ ಎದ್ದ ತಕ್ಷಣ ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗಿ ಬಂದೆ, ಸ್ನಾನ ಮಾಡಿಕೊಂಡು. ನೋಡಿ ಇಲ್ಲಿ ಗೀಸರ್ ಎಲ್ಲ ಹಾಕಿದ್ದಾರೆ, ಬಿಸಿನೀರು ಸ್ನಾನ ಮಾಡ್ಬೋದು ಆರಾಮಾಗೆ, ಏನು ತೊಂದರೆ ಇಲ್ಲ. ಅವರೇ ಹೇಳ್ತಾರೆ ಗೀಸರ್ ಆನ್ ಮಾಡ್ಕೊಂಡು ಸ್ನಾನ ಮಾಡಿ ಬಿಸಿನೀರಲ್ಲಿ ಅಂತ, ಚಳಿ ಜಾಸ್ತಿ ಇದ್ದರೆ. ಈಗೇನು ಚಳಿ ಇಲ್ಲ, ಬಿಸಿಲೇ ಇಲ್ಲ, ಮೋಡ ಇರೋದು, ಆದರೆ ಸಿಕ್ಕಾಪಟ್ಟೆ ಸೆಕೆ ಇದೆ. ಹಂಗಾಗಿ ಇವಾಗೆಲ್ಲ ಏನು ಅವಶ್ಯಕತೆ ಇಲ್ಲ ಗೀಸರ್ ಆನ್ ಮಾಡ್ಕೊಳ್ಳೋದು. ಮುರಳಿ ಕೂಲರಲ್ಲಿ ಫಿಲ್ಟ್ರ್ ವಾಟ್ರ್ ಇಟ್ಕೊತಾ ಇದ್ದಾನೆ. ಪೈಪ್ ಇಟ್ಟಿದ್ರು ಮುಂಚೆ ಇಲ್ಲಿ ಇಟ್ಕೊಳ್ಳೋದಕ್ಕೆ, ಅದೇನು ಎಲ್ಲೋಯ್ತೋ ಪೈಪ್ ಇಲ್ಲ ಇವಾಗ. ಅದಕ್ಕೋಸ್ಕರ ಜಗ್ಗಲ್ಲಿ ಹಿಡ್ದು ಹಿಡ್ದು ಹಾಕಂತ ಇದೀವಿ ನೋಡಿ. ಅವರೇ ಪೈಪ್ ಇಟ್ಬಿಟ್ಟಿದ್ರು ಒಂದು ನಲ್ಲಿ ಕನೆಕ್ಟ್ ಮಾಡಿಬಿಟ್ಟು ಟ್ಯಾಂಕಿಗೆ ಕ್ಯಾನ್ಗೆ ಇಟ್ಕೊಂಡ್ಲಿ ಅಂತ ಹೇಳ್ಬಿಟ್ಟು. ಮುರಳಿ ವೇಸ್ಟ್ ತಗೊಂಡು ಬಾ, ಆಯಿಲ್ ಚೆಕ್ ಮಾಡೋಣ.
ಹಾಂ, ಆಯಿಲು
ಆಯಿಲು ಕೂಲೆಂಟ್ ಎಲ್ಲ ಚೆಕ್ ಮಾಡೋಣ. ಗಾಡಿ ಲೆವೆಲ್ ಜಾಗದಲ್ಲಿ ನಿಂತಿದೆ, ಎಷ್ಟು ಕಡಿಮೆ ಆಗೈತೆ ಗೊತ್ತಿಲ್ಲ. ಆಯಿಲ್ ಚೇಂಜ್ ಮಾಡ್ದಾಗಿಂದ ಕಡಿಮೆ ಆಗಿತ್ತು, ಚೆಕ್ ಮಾಡಿದ್ದೆ, ಹಾಕಿಲ್ಲ ಆಯಿಲು. ಗ್ರಿಲ್ ಓಪನ್ ಮಾಡು, ಲಾಕ್ ಏನು ಮಾಡಿಲ್ಲ.
ಕಮ್ಮಿ
ವರ್ಷ ಕಡಿಮೆ ಆಗೈತೆ, ಆಗ್ತದೆ. ಹತ್ತು ಸಾವಿರಕ್ಕೆ ಒಂದು ಲೀಟ್ರ್ ಕಡಿಮೆ ಆಗುತ್ತೆ, ಹತ್ತು ಸಾವಿರ ಕಿಲೋಮೀಟ್ರಿಗೆ ಒಂದು ಲೀಟ್ರ್ ಇದ್ರಾಗೆ. ಹಾಕಿ ಇನ್ನೊಂದು ಸತಿ ಹಾಕು. ಆಯಿಲ್ ಚೇಂಜ್ ಮಾಡಿಸಿನ ಇಪ್ಪತ್ತು ಸಾವಿರನೂ ಓಡಿಲ್ಲ ಮರೆ.
ಕಡಿಮೆ ಆಯ್ತು ಬಿಡು.
ಅಷ್ಟೇ, ಓ ಜಾಸ್ತಿ ಇದ್ದರೆ ಪ್ಯಾಕಿಂಗುಗಳು ಹೋಗ್ತವೆ. ಒಂದು ಒಂದು ಲೀಟ್ರು ಒಂದು ಕಾಲು ಲೀಟ್ರ್ ಅಷ್ಟು ಕಡಿಮೆ ಐತೆ. ಹಾಕು, ಕೂಲೆಂಟ್ ಚೆಕ್ ಮಾಡು, ಕೂಲೆಂಟ್ ಚೆಕ್ ಮಾಡು.
ಒಂದೂವರೆ ಲೀಟ್ರ್. ಹಾಂ, ಮಾಡ್ತೀನಿ. ಒಂದೂವರೆ ಲೀಟ್ರ್ ತಗೊಂಡಿದ್ರೆ
ಐತು ಗಾಡಿಯಾಗೆ ಐದು ಲೀಟ್ರ್ can ತೆಗ್ದಿಡ್ತೀನಿ, ಒಂದು ಲೀಟ್ರ್ ಕ್ಯಾನ್ ಎಲ್ಲ ತಗೊಳ್ಳಲ್ಲ ನಾನು.
ಆಯ್ತಾ?
ಐದು ಲೀಟ್ರ್ can ತೊಗೊತೀನಿ, ಐತೆ ಕ್ಯಾನ್ ತೊಗೊಂಡಿದ್ದಿದ್ದು. ಕೂಲೆಂಟ್ ಚೆಕ್ ಮಾಡು.
ಇದಕ್ಕೆ ನೀರ್ ಹಾಕಲ್ಲ ನಾವು, ಬರೀ ಕೂಲೆಂಟೇ ಹಾಕೋದು. ಕರೆಕ್ಟ್ ಆಯ್ತಲ್ಲ?
ಇಲ್ಲ.
ಏನ ನೀರೇ ಇಲ್ವಾ?
ಇಲ್ಲ ನೀರು. ಇಲ್ಲ.
ಎಲ್ಲಿ ಇಲ್ಲಿ ಐತಲ್ಲ
ಇದು ಶಾಲಿ ಎಲ್ಲಿ? ಹೊರಗಡೆ ಐತೆ.
ನೋಡು, ಇದು ಇಲ್ಲಿ ಇಲ್ಲಿಗೆ ಹಾ ಸಿಗ್ತಾ ಐತೆ.
ಆಯ್ತು, ಹೊರಗಡೆ ಐತೆ. ಹ್ಞೂ, ಸಿಗ್ತಾ ಇದೆ.
ಹಾ ಹಾ ಗ್ಯಾಪ್ ಇರಬೇಕು, ಫುಲ್ ಹಾಕಂಗಿಲ್ಲ.
ಇಲ್ಲನೇ ಇದೆ.
ಏರ್ ಕ್ರಿಯೇಟ್ ಆಗುತ್ತಲ್ಲ ಗಾಡಿ ರನ್ನಿಂಗಲ್ಲಿ, ಏರ್ ಬರುತ್ತೆ ಅದ್ರೊಳಗಡೆ.
ಸಾಕು, ಹಂಗೆ ಹಾಕ್ಬೇಕಾ?
ಹಾಕು ಹಾಕು ಸ್ವಲ್ಪ, ಆಮೇಲೆ ಯಾವಾಗನ ಒಂದು ಒಂದು ಗ್ಲಾಸ್ ಅಷ್ಟು ಹಾಕೊಳ್ಳೋಣ. ಕೂಲೆಂಟ್ ಐತೆ ಬಾಕ್ಸ್ ಒಳಗಡೆ, ತೆಗ್ದು ಹಾಕೊಳ್ಳೋಣ ಅಲ್ಲಿ ಸೈಡ್ಗೆ ಹಾಕ್ಬಿಟ್ಟು. ಇಲ್ಲಾಂದ್ರೆ ಇಲ್ಲೇ ತಗೊಂಡು ಹಾಕೊಂಡ್ರಾಯ್ತು. ಆ ಸೆಂಟ್ರ್ ಬಾಕ್ಸಲ್ಲಿ ಕ್ಯಾನಲ್ಲಿ ಐತೆ ತಗೋ.
Central box.
ಹಾಂ
कितना?
जीरो है, फुल टैंक कर दो भैया। दिखाओ पहले, डालो बाद में। हाँ डाल दीजिए, ऊपर ही रखो, नीचे डाल दिया तो बंद हो जाता है, जाली है।
होना होगा।
Double A double A four seven eight nine भैया, O T P देता है।
double डबल ए के बाद four four seven eight nine.
Seven eight nine nine.
गाड़ी आप पहले आगे खड़ी करो, पीछे गाड़ी लगी है।
हाँ ठीक है, खड़ी कर देगा, ठीक है खड़ी कर देगा. ನೂರ ಎಂಬತ್ತೇಳು ಲೀಟ್ರು ಎಂಬತ್ತು ಪಾಯಿಂಟು ಹದಿನಾರು ಸಾವಿರದ ಏಳ್ನೂರ ಒಂದು ರೂಪಾಯಿ ಐದು ಪೈಸೆ ಆಗೈತೆ. ಗಾಡಿ ತಗೊಂಡೋಗ್ಬಿಟ್ಟು ಹೊರಗೆ ಹಾಕಿದ್ದಾನೆ. ಇಲ್ಲೇ ಜಾಗ ಇತ್ತು, ಇಲ್ಲೇ ಹಾಕಿದ್ರೆ ಆಯ್ತು, ಅವ್ರೇನು ಕೇಳಲ್ಲ, ಇಲ್ಲೇ ನಿಲ್ಸ್ಕೊಂಡ್ರು. ಪಾರ್ಟಿ ಲೊಕೇಶನ್ ಕಳ್ಸೋನ್, ಇಲ್ಲಿಂದ ಅರವತ್ತು ಕಿಲೋಮೀಟ್ರ್ ಹೋಗ್ಬೇಕು, ಬೇಗ ಬೇಗ ಹೋಗೋಣ. ಇಲ್ಲೇ ಅನ್ನೋ ಹನ್ನೆರಡು ಗಂಟೆ ಆಯಿತು, ಇನ್ನು ಅರವತ್ತು ಕಿಲೋಮೀಟ್ರ್ ಹೋಗುವಾಗ ಒಂದು ಎರಡು ಒಂದೂವರೆ ಆಗ್ಬಿಡ್ತತೆ.
ಹ್ಞೂ, ಸ್ವಲ್ಪ ಅನ್ನ ಗಿನ್ನ ತಿನ್ಕೊಂಡು.
ತಿನ್ಕೊಂಡು ಹೋಗೋಣ ಸ್ವಲ್ಪ ಬೇಗ ಬೇಗ. ಸುನೀಲ ಲೊಕೇಶನ್ ಹಾಕ್ತಾನೋ ಪಾರ್ಟಿದು ಫೋನ್ ಮಾಡಿ ಹೇಳೋದಲ್ವಾ, ಒಂದ್ ಅವರ್ ಆಗ್ಬಿಟ್ಟತೆ.
ಹಾಂ
ಇವಾಗ ನೋಡ್ಕೊಂಡಿದೀವಿ ನಾವು, ಇನ್ನ ಅರವತ್ ಕಿಲೋಮೀಟರ್ ಹೋಗ್ಬೇಕು ಲೋಡಿಂಗ್ ಪಾಯಿಂಟ್. ಅವ್ನ್ ಪಾಡ್ಗ ಸುಮ್ನೆ ಹಾಕ್ಬಿಟ್ರೆ ಲೊಕೇಶನ್ ಹಾಕ್ಬಿಟ್ಟು ನಾವ್ ಕೆಲಸ ಮಾಡ್ಕೊಂತ ಇದೀವಿ.
ಹಾಂ, ಒಂದ್ಸತ್ ಒಂದ್ಸತಿ ಫೋನ್ ಮಾಡಿದರೆ ಲೊಕೇಶನ್ ಆಗಿದೆ, ಪಾರ್ಟಿ ಹತ್ರ ಫೋನ್ ಮಾಡು ಅಂದರೆ ಮಾಡ್ತಾ ಇದ್ದೀವಿ.
ನಾನ್ ನಾಲ್ಕೈದು ಸತ್ ಹಾ
ಇಷ್ಟೊತ್ತು ಹೋಗ್ತಾ ಇರೋದು.
ಎಷ್ಟೊತ್ತಿಗೆ ಹೆಚ್ಚು ಕಡಿಮೆ ನೋಡಿ, ಇವಾಗ ಊಟ ಮಾಡಕ್ಕೂ ಆಗ್ತಾ ಇಲ್ಲ, ಹಂಗೆ ಹೋಗ್ಬೇಕೀಗ.
ಹಾಂ
ಯಾಕಂದ್ರೆ ಮಳೆ ಟೈಮು ಬೇಗ ಹೋದ್ರೇನೆ ಏನ್ ಮಳೆ ನೋಡು ಹೆಂಗೆಲ್ಲ ನಿಂತಿದ್ರ ನೀರು
ಹಾಂ, ನೀರು ನೋಡಿ
ನೋಡಿ, ಎಲ್ಲ ಕೆರೆ ಕೆರೆ ತರ ನಿಂತ್ಬಿಟ್ಟವೆ.
ಹೆಂಗಿದೆ ನೀರು ಎಲ್ಲ ಈ ಕಡೆ ನೋಡಿ,
ಸಿಕ್ಕಾಪಟ್ಟೆ ಮಳೆ ಈ ಕಡೆ. ಹಾ
ಇದೆಲ್ಲ ಮಳೆ ನೀರೇ ಇದು.
ಹಾ ಹೋಗ್ಬೇಕು, ಇಪ್ಪತ್ತೈದು ಕಿಲೋಮೀಟರ್ ಹೋಗಿ ರೈಟ್ ಹೋಗ್ಬೇಕು ಚಂದ್ರಪುರ ರೋಡ್ ಅಲ್ಲೇನೆ.
ಹಾಂ, ಬಾರ್ಡ್
ಅಲ್ಲಿಂದ ಒಂದ್ ಮೂವತ್ ಕಿಲೋಮೀಟರ್ ಹೋಗ್ಬೇಕು.
ಎಲ್ಲ ಎಂ ಪಿ ಬಾರ್ಡ್ ಪಾಸ್ ಮಾಡಬೇಕಾ?
ಹಾ
ಹಾಂ,
ಅವ್ನ್ ಲೊಕೇಶನ್ ಹತ್ತು ನಲ್ವತ್ತೈದಕ್ಕೆ ಹಾಕವ್ನೆ.
ಹಾ,
ನಾವ್ ಹನ್ನೊಂದುವರೆಗೆ ನೋಡ್ಕೊಂಡಿದೀವಿ, ಮುಕ್ಕಾಲ್ ಅವರ್ ಲೇಟು.
ಅವ್ರು ಆಗಿದ ತಕ್ಷಣ ಫೋನ್ ಮಾಡಿದ್ರೆ ನೋಡ್ಕೊಂತ ಇದು.
ಹಾ,
ಆಮೇಲೆ ಅಣ್ಣಗಿನ್ನ ಏನ್ ಏನ್ ನೋಡೋಣ, ಆಮೇಲೆ ನೋಡೋಣ, ಹೋಗ್ಬೋದಾಗಿತ್ತು.
ಏನೋ ಒಂದ್ ಮಾಡ್ಕೋಬೋದಾಗಿತ್ತು. ನಾವು ಸ್ವಲ್ಪ ನೈಟ್ ಒಂದ್ ಗಂಟೆ ಆಗಿತ್ತಲ್ಲ ಮಲ್ಗಿ ಬಂದು ಮಲ್ಗಿದ್ದು, ಎದ್ದಿದ್ದೆ ಒಂಬತ್ತು ಗಂಟೆಗೆ.
ಹಾ
ಎದ್ದೊಂದ್ ಸೀದಾ ಹೋಗಿ ಸ್ನಾನ ಮಾಡ್ಕೊಂಡ್ ಬಂದೆ ನಾನು.
ಹಾ
ನೀನು ಅಷ್ಟೊತ್ತಿಗೆಲ್ಲ ಕ್ಲೀನ್ ಮಾಡ್ಕೊಂಡು ನೀರ್ ಇಟ್ಕೊಂಡು ಇದ್ ಮಾಡುವಾಗ ಡೀಸೆಲ್ ಫುಲ್ ಮಾಡುವಾಗ ಟೈಮ್ ಆಗೇ ಹೋಯ್ತು.
ಹೋಯ್ತು.
ಹೋಗೋಣ. ಈ ಈ ಎಲೆಕ್ಟ್ರಿಕ್ ಆಟೋಗಳು ನೋಡಿ ಎಷ್ಟು ಚಿಕ್ಕವ ಇದಾವೆ ಇವು. ನಮ್ ಕಡೆ ಇದು ಗೊತ್ತಿಲ್ಲಪ್ಪ ಇವು.
ಏ ಇವಾಗೇನ್ ಮಳೆ ಏನು ಬರ್ತಾ ಇಲ್ವಾ? ಅಲ್ಲಿಗೆ ಬಂದ್ರೆ ಬಂದಿಲ್ಲ ಅಂದ್ರೆ ಪರವಾಗಿಲ್ಲ.
ಓಡಾಗ ಶೆಡ್ ಇದ್ರೆ ತೊಂದ್ರೆ ಇಲ್ಲ, ಎಷ್ಟನ ಮಳೆ ಬರ್ಲಿ.
ಹಾ, ಸೆಟ್ ಇರ್ತದ ಅಲ್ಲಿ.
ಶೆಡ್ ಇಲ್ಲ ಅಂದ್ರೆ ತಲೆನೋವು,
ಅಲ್ಲ ಮಿಲ್ಲಲ್ಲಿ ಸೆಡ್ ಇರ್ತದ, ಇರ್ಬೋದು ಅಕಸ್ಮಾತ್.
ಹೇಳಕ್ ಆಗಲ್ಲ. ಮೊನ್ನೆ ಒಂದ್ ಬಿಲ್ ಹೋಗಿದ್ದೆ ಇಲ್ಲೇ ಮಾವಬೈಯಿಂದ ಒಂದು ಮೂರ್ ಕಿಲೋಮೀಟರ್ ಲೆಫ್ಟ್ಗೆ, ಶೆಡ್ ಇಲ್ಲ ಎಂತದಿಲ್ಲ.
ಹಾ, ಏನ್ ನೋಡೋಣ, ನಮ್ಮ ಅದೃಷ್ಟ.
ಹಾ,
ಮಳೆ ಬಂದಿಲ್ಲ ಅಂದ್ರೆ ಶೆಡ್ ಇದ್ರೆ ನಮ್ಮ ಅದೃಷ್ಟ. ಏನೋ ಲೋಡ್ ಮಾಡ್ಕೊಂಡು ಟಾರ್ಪಲ್ ಗಿರ್ಪಲ್ ಚೆನ್ನಾಗಿ ಹಾಕೋಬೋದು. ಇದಕ್ಕೆ ಇವಾಗ ನಾಲ್ಕು ಟಾರ್ಪಲ್ ಹಾಕ್ಬೇಕು, ಯಾಕಂದ್ರೆ ನಾಂದೋಗಿದ್ರೆ ತೊಂದರೆ ಆಗುತ್ತೆ.
ಹೋಗೋಣ.
ಎಷ್ಟು ಟಾರ್ಪ, ಹಾ ಎಷ್ಟು ಟಾರ್ಪಲ್ ಇದ್ರೆ ಎಷ್ಟು ಎಲ್ಲ ಹಾಕ್ಬೇಕು.
ಬಾಡಿಗೆ ಕಟ್ ಮಾಡ್ತಾರೆ ಅಷ್ಟೇ, ಇಲ್ಲ ಅಂದ್ರೆ ಬಾಡಿಗೆ ಕಟ್ ಮಾಡ್ತಾರೆ.
ಎಲ್ಲ ಹಾಕ್ತೀನಿ ಬಿಡಪ್ಪ.
ಹಾ,
ಒಂದ್ ಅರ್ಧ ಗಂಟೆ ಹೆಚ್ಚು ಕಡಿಮೆ ಆಗಿದ್ರೆ ಪರವಾಗಿಲ್ಲ. ಏನು ಏನಾಗತ್ತೆ, ಅರ್ಧ ಗಂಟೆ ಕಷ್ಟ ಮಾಡ್ಬೇಕಷ್ಟೇ.
ಬೇಗ ಹೋಗೋಣ ಬರ. ಎಷ್ಟು ಒಂದ್ ಐವತ್ ಕಿಲೋಮೀಟರ್ ಐತೆ, ಒನ್ ಅವರ್ ಅಲ್ಲಿ ಖಾಲಿ ಗಾಡಿ ಅಲ್ವಾ, ಒನ್ ಅವರ್ ಅಲ್ಲಿ ಲೋಡ್ ಮಾಡ್ಕೊಂಡ್ ಬರ್ತೀವಿ.
ಈ ಆಟೋವನ್ ನೋಡು, ಆಟೋವನ್ ಸೈಡ್ಗೆ ಹೋಗಲ್ಲ. ಆಟೋವನು ಲೋಕಲ್ ಅವನಪ್ಪ.
ಓವರ್ಟೇಕ್ ಮಾಡುವಾಗ ಸ್ಪೀಡ್ ಮಾಡ್ತಾರೆ, ಬಾಕಿ ಟೈಮಲ್ಲಿ ನಿಧಾನ ಮಾಡ್ತಾರೆ.
ರಾತ್ರಿ ಹಸುಗರು ಎಷ್ಟು ಸತ್ತೋಗಿದ್ದು, ಆಕ್ಸಿಡೆಂಟ್ ಆಗಿದ್ದು ಅದು ರಾತ್ರಿ. ಹಸುಗರು ಮೂರ್ ಸತ್ತೋಗಿದ್ದು, ಒಂದು ಫುಲ್ ಡ್ಯಾಮೇಜು.
ಮೂರು ಸತ್ತೋಗಿದ್ವಲ್ಲ ಒಂದೇ ಜಾಗಕ್ಕೆ. ಹಾ, ಅಲ್ಲ ಟ್ರಾನ್ಸ್ಪೋರ್ಟ್ ನಗರಲ್ಲಿ ಒಂದು.
ಹಾ,
ಯಪ್ಪ, ಅದಕ್ಕೆ ರಾತ್ರಿ ಹೊತ್ತು ಬಹಳ ನಿಧಾನಕ್ಕೆ ಕೇರ್ಫುಲ್ ಗಾಡಿ ಓಡಿಸ್ಬೇಕು.
ಅದಕ್ಕೆ ಅದಕ್ಕೆ ನಿಧಾನಕ್ಕೆ ಬಂದಿರೋದು.
ಹಾ, ಆ ಪೊಲೀಸ್ನವ್ರು ಹೆಂಗೋ ಇದ್ರು, ಅದಕ್ಕೆ ಸರಿ ಹೋಯ್ತು. ಇಲ್ಲ ಅಂದಿದ್ರೆ ಕಷ್ಟ ಆಗಿರೋದು ಅಲ್ಲೆಲ್ಲ. ಇನ್ನ ಎಷ್ಟ್ ಗಾಡಿ ಹತ್ಸ್ಬಿಟ್ಟಿರೋರು.
ಹಾ,
ಬೇಗ ಯಾರೋ ಇನ್ಫಾರ್ಮೇಶನ್ ಕೊಟ್ಟವ್ರು ಪೊಲೀಸ್ನವ್ರಿಗೆ.
ಪೊಲೀಸರೆಲ್ಲ ಓಡಾಡ್ತಾರಲ್ವಾ.
ಅದೇ ಅದೇ ಅದೇ. ಸರಿ, ಲೋಡಿಂಗ್ ಪಾಯಿಂಟ್ ಅಲ್ಲಿ ಸಿಗೋಣ ಬಾ,
ಆಯ್ತು ನಡೆಯೋಣ.
ಹೋಗ್ತಾ ಇರೋಣ.
ನೋಡಿ ಮಳೆ ಎಷ್ಟು ಸಿಕ್ಕಾಪಟ್ಟೆ ಬಂದಿದ್ದು, ಡ್ಯಾಮ್ ಎಲ್ಲ ಫುಲ್ ಆಯ್ತು. ಇಲ್ಲ ರೋಡ್ ಮೇಲೆ ಬಂದಿದೆ ನೀರು. ನೋಡಿ ಎಷ್ಟು ದೊಡ್ಡದು ಇದು ಡ್ಯಾಮ್.
ರೋಡ್ ತನಕ ಬಂದ್ಬಿಡತ್ ನೀರು, ರೋಡ್ ಪಕ್ಕದ ಗಂಟ
ಹಾ, ಇಲ್ಲಿ ನೋಡಿ ರೋಡ್ ಪಕ್ಕದಲ್ಲಿ ಕಾಯ್ತು ನೀರು. ಇಲ್ಲೇನ ಬಂದದ ನೀರು. ಇಲ್ಲ ಡ್ಯಾಮ್ ಗೇಟ್ ಎಲ್ಲ ಎತ್ತಿದ್ರು ಆ ಕಡೆ. ಎಲ್ಲ ನೋಡಿ ಡ್ಯಾಮ್ ಎಷ್ಟು ದೊಡ್ಡದಿದೆ. ಈ ಕಡೆ ನೋಡಿ ನೀರು ಎಲ್ಲ ನೀರೇ. ಮಳೆ ಜೋರಾಗಿ ಬಂತ ಮಳೆ. ಇಲ್ಲಿ ನೋಡಿ, ಏನೋ ಡ್ಯಾಮ್ ಏನನ್ನ ಓಪನ್ ಮಾಡಿದ್ರೆ ಏನೋ ಅದಕ್ಕೆ ಸ್ವಲ್ಪ ಕಡಿಮೆ ಆಗ್ತಾ ಇದೆ ನೀರು. ಇಲ್ಲಿ ನೋಡಿ, ಇವಾಗ ಚೆನ್ನಾಗಿ ಕಾಣಿಸ್ತಾ ಇದೆ. ಎಷ್ಟು ದೊಡ್ಡದ ಇದು. ನಡಿ ರೈಟ್. ಇಲ್ಲ ಫಿಶಿಂಗ್ ಮಾಡ್ತಾ ಇದ್ರು ಅವರು.
ನೀರ್ ಹಿಡಿಯಕ್ ಬಂದವರೆಲ್ಲ
ಹಾ
ರೀಸೆಂಟ್ ಆಗಿ ಬಂದಿರೋ ಹೊಸ ನೀರಲ್ಲಿ ಮೀನ್ ಹಿಡ್ದಿದ್ರು.
ಹಾ ಹೊಸ ನೀರು ರೀಸೆಂಟಾಗಿ ಬಂದಿರೋ ನೀರೇ ಅಲ್ಲ ಇದು.
ಅದೇ
ಇಲ್ಲ ರೆಡ್ ಕಲರ್ ರೆಡ್ ಕಲರ್ ಬಂದಿದೆ ಅಲ್ಲ ನೋಡಿ, ಇಲ್ಲ ಬುರ್ದೆ ಬುರ್ದೆ ಅಲ್ಲ. ಅಲ್ಲೋ ಡ್ಯಾಮು ಅಲ್ಲಾಯ್ತು. ಇಲ್ಲಿ ನೋಡಿ ಎಲ್ಲ ಈ ಕಡೆ ಯು ಪಿ ಯು ಪಿಯಲ್ಲಿ ಎಲ್ಲ ಕಡಲೆ ಬೀಜ ಜಾಸ್ತಿ ಹಾಕಿದ್ರು ನೋಡಿ. ಎಲ್ಲಾನು ನೋಡು ಅದೇ ಕಡಲೆ ಬೀಜನೇ. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಯು ಪಿ ಸೈಡಲ್ಲಿ ಕಡಲೆ ಬೀಜ. ಇಲ್ಲಿ ನೋಡಿ ಎಲ್ಲಾನು ನೋಡು, ಅದೇ ಎಲ್ಲ ಕಡಲೆ ಬೀಜನೇ ಅದು. ಇಲ್ಲ ಜಾಸ್ತಿ ಹಾಲು ಮಾಡ್ತಾಯಿದ್ರು, ಇನ್ನು ಹಾಲು ಇವಾಗ ಕಮ್ಮಿ ಕಡಿಮೆ ಆಗಿದ್ದು. ಛತ್ತರ್ಪುರ್ನಿಂದ ಹದಿನೇಳು ಕಿಲೋಮೀಟರ್ ಸೈಡ್ ಇದು.
ಸಂಜಯ್ ಗುಪ್ತಾ ದಾಲ್ ಮಿಲ್ಲಿಗೆ ಬಂದಿದ್ದೀವಿ. ಶ್ರೀ ಬಾಲಾಜಿ ಧರಮ್ ಕಟ್ಟ ವೇ ಬ್ರಿಡ್ಜ್ ಹತ್ರ ಹೋಗಕ್ಕೆ ಹೇಳಿದ್ರು. ಲೊಕೇಶನ್ನು ಅದು ಊರೊಳಗಡೆ ಇನ್ನೊಂದು ಫ್ಯಾಕ್ಟ್ರಿ ಇದೆ, ಅಲ್ಲಿ ಕೊಟ್ಟಿದ್ರು ಲೊಕೇಶನ್ನು. ಅಲ್ಲಿಂದ ಮತ್ತೆ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಬಾಲಾಜಿ ಧರಮ್ ಕಟ್ಟಾಗ ಹೋದ್ರೆ ಅಲ್ಲಿ ಹೇಳ್ತಾರೆ ಕಾಟ ಮಾಡಿಸ್ಕೊಂಡ್ ಬನ್ನಿ ಅಂತ ಅಂದರು. ಲೋಡಿಂಗ್ ಇಲ್ಲ ಅಲ್ಲ ಅಂತ. ಎರಡು ಮಿಲ್ ಇದೆ ಇದು ಇವ್ರದ್ದು.
ಇಲ್ಲಿ ಬಾಲಾಜಿ ಧರಮ್ ಕಾಟ ಕಾಟ ಮಾಡಿಸ್ತಾ ಇದ್ದಿ. ಲೋಡ್ ಎಮ್ ತುಂಬ ಎಲ್ಲಿ ತುಂಬ್ತಾರಂತ ಗೊತ್ತಾಗಿಲ್ಲ. ಎರಡು ಮಿಲ್ ಇದೆ, ಆ ಕಡೆ ಒಂದು ಮಿಲ್ಲು, ಹೊರಗಡೆ ಇನ್ನು ಒಳಗಡೆ ಒಂದು ಮಿಲ್ ಇದೆ. ಯಾವ ಮಿಲ್ಲಲ್ಲಿ ಲೋಡ್ ಮಾಡ್ತಾರಂತ ಗೊತ್ತಿಲ್ವಾ. ಕಾಟ ನೋಡು, ಹದಿಮೂರು ಆರುನೂರು ಎಂಬತ್ತೈದು.
Eight four two four nine four.
Loading ಇಲ್ಲೇ ಲೋಡಿಂಗ್ ಮಾಡ್ತಾರಂತ. ಇಲ್ಲೇ ಪಾಯಿಂಟ್ಗೆ ಆಗ್ತಾ ಇದೆ ಗಾಡಿ. ಇಲ್ಲೇ ಲೋಡ್ ಮಾಡಿದರೆ ಒಳ್ಳೆಯದು. ಏನಂದರೆ ಒಳ ಒಳಗಡೆ ಚಿಕ್ಕ ರೋಡಲ್ಲಿ ಹೋಗಬೇಕು.
ತಮಿಳ್ನಾಡು ಗಾಡಿ ಒಂದು ಲೋಡ್ ಆಗಿದೆ. ಅವ್ರ ಬಿಲ್ ಏನು ಬಂದಿದೋ ಬಂದಿಲ್ಲ ಅನ್ನೋ ಸೈಡ್ಗೆ ಹಾಕಿದ್ರು, ಟಾರ್ಪಲ್ ಗಿರ್ಪಲ್ ಎಲ್ಲ ಕಟ್ಕೊಂಡಿದ್ರು ಅಲ್ಲಿ ನೋಡಿ.
ಬಂದ ತಕ್ಷಣ ಇಲ್ಲಿ ರಿವರ್ಸ್ ಹೊಡ್ಸಿದ್ರು. ಲೋಡಿಂಗ್ ಪಾಯಿಂಟ್ಗೆ ಪ್ಲಾಟ್ಫಾರಮ್ಗೆಲ್ಲ ಟಾರ್ಪಲ್ ಹಾಕಿದೀವಿ. ತಮಿಳ್ನಾಡು ಗಾಡಿಯವರು ನಾಲ್ಕು ದಿನ ಆಯ್ತಣ್ಣ ಬಂದು, ನೀವ್ಯಾಕೆ ಬಂದ್ರಿ ಅಂತ ಹೇಳ್ತಾ ಇದ್ದಾರೆ. ಅವ್ರದ್ದು ಪೊಲ್ಲಾಚಿ ಒಂದು, ಕೊಯಮತ್ತೂರು ಒಂದು ಡಿಲಿವರಿ, ಎರಡು ಡಿಲಿವರಿ ಅಂತೆ. ನಿನ್ನೆ ಹದಿನೈದು ಟನ್ ಹಾಕಿ ಇವತ್ತು ಹತ್ತು ಟನ್ ಹಾಕಿದ್ರಂತೆ. ಇವ್ರು ಕೇಳಿದ್ರೆ ಇವ್ರು ಸೂಪರ್ವೈಸ್ರು ಇವರು, ನಿನ್ನೆ ಮೆಷಿನ್ ಎರಡು ದಿನದಿಂದ ಖರಾಬ್ ಆಗಿತ್ತು, ಹಾಳಾಗೋಗಿತ್ತು, ಅದರಿಂದ ಲೇಟ್ ಆಯಿತು, ನಿಮ್ಮ ಗಾಡಿ ಪಕ್ಕ ಲೋಡ್ ಆಗ್ತೈತೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಕಾಯ್ದು ನೋಡ್ಬೇಕೀಗ. ರೆಡಿ ಆಯ್ತಾ ಮುರಳಿ ಚಿತ್ರಾನ್ನ ಗೊಜ್ಜು?
ಚಿತ್ರಾನ್ನ ಗೊಜ್ಜು ರೆಡಿ ಆಯ್ತು.
ಏನ್ ನೊಣಗಳು ಇಷ್ಟೊಂದಿದಾವ ಇಲ್ಲಿ ಯಪ್ಪಾ, ಎಲ್ಲ ಕ್ಲೀನಾಗಿ ಮುಚ್ಚಿಡು ಮುರಳಿ.
ಈ ಅನ್ನ ಖಾಲಿ ಆಗುತ್ತೆ ಬಿಡಿ ಇವಾಗ.
ಹಾ, ಅನ್ನ ಖಾಲಿ ಆಗ್ಬಿಡುತ್ತೆ.
ಹ್ಮ್ ಅನ್ನ
ಬೆಳಗ್ಗೆ ಕಡಿಮೆ ಮಾಡಿದ್ದಲ್ವಾ, ಅದೇ ಎರಡು ಟೈಮಿಗೆ ಮಾಡಿದ್ವಿ.
ಹಾಂ
ಬೆಳಗ್ಗೆ ತಿನ್ಕೊಂಡ್ವಿ, ಅದು ವಿಡಿಯೋನೇ ಮಾಡೋಕ್ಕಾಗ್ಲಿಲ್ಲ, ಅರ್ಜೆಂಟ್ ಇತ್ತಲ್ಲ, ಅದಕ್ಕೆ ಸುಮ್ಮನೆ ತಿನ್ಕೊಂಡು ಬಂದ್ಬಿಟ್ವಿ.
ಟೈಮ್ ಇಲ್ವಲ್ಲ ನಮ್ಗೆ. ಹ್ಮ್
ಸಾಂಬಾರು ಅದು ಇದು ಇದು ಇವಾಗ ಖಾಲಿ ಆದ್ರೆ ಸ ಖಾಲಿ ಆಗುತ್ತೆ ಬಿಡು. ನೊಣಗಳು ಸಿಕ್ಕಾಪಟ್ಟೆ ನೊಣಗಳಿದಾವೆ ಇಲ್ಲಿ.
ಟೇಸ್ಟ್ ನೋಡೋಣ, ನಮ್ಗೇನು ಚೆನ್ನಾಗಿದೆ,
ಮಧ್ಯಾಹ್ನ ಎಮರ್ಜೆನ್ಸಿಗೆ ಚಿತ್ರಾನ್ನ ಗೊಜ್ಜು ಮಾಡಿಬಿಟ್ಟು ಅನ್ನ ಹಾಕ್ಬಿಟ್ಟು ಕಲ್ಸ್ಕೊಂಡಿದೀವಿ. ಹೆಂಗೈತೆ ಮುರಳಿ?
ನಮ್ಗೇನು ಚೆನ್ನಾಗಿದೆ, ನೀವು ತಿಂದು ನೋಡೋಣ.
ಚೆನ್ನಾಗಿರುತ್ತೆ ಬಿಡು, ಚೆನ್ನಾಗಿ ಅಡುಗೆ ಮಾಡ್ತೀಯ ನೀನು. ಏನ್ ನೊಣಗಳು ಸಿಕ್ಕಾಪಟ್ಟೆ ಇದಾವಪ್ಪ.
ಹ್ಮ್
ಚೆನ್ನಾಗೈತೆ.
ಚೆನ್ನಾಗಿದಾನಾ?
ಹ್ಮ್
ಹ್ಮ್
ಲೆಮನ್ ಬೇರೆ ಹಾಕಿದ್ವಲ್ಲ, ನಿಂಬೆಹಣ್ಣು, ಸಖತ್ತಾಗಿದೆ.
ಹ್ಞೂ ಲೆಮನ್ ಹಾಕ್ಬೇಕದ ಆಗ, ಅದಕ್ಕೆ ನಮ್ಮನ್ನ ಇಸ್ಕೊಂಡಿರೋದು.
ಹೌದು, ಲೆಮನ್ ಹಾಕಿದ್ರೆ ಚೆನ್ನಾಗಿ ತುಂಬಾ ಟೇಸ್ಟ್ ಐತೆ.
ಹಾಂ ಹೋಟ್ಲಲ್ಲಿ ಹಿಂಗೆ ಮಾಡ್ತಾರಾ? ಎಲ್ಲಿ ಮಾಡಲ್ಲ ಹೋಟ್ಲಲ್ಲಿ.
ಏನ್ ನಮ್ಗೆ ಹೆಂಗ್ ಬೇಕೋ ಹಂಗೆ ಏನೇನ್ ಬೇಕೋ ಹಾಕೊಂಡ್ ಮಾಡ್ಕೊಂತೀವಲ್ಲ.
ಹಾಂ ಏನೇನು ಬೇಕೋ ಅದು ತಿನ್ಬೋದು ಆರಾಮ ಮಾಡ್ಕೊಂಡು.
हम्म पहले किस चीज कैसे पैसे ले रहे हैं वो बताइए, हम देता है।
पैसा नगर धर्मपुरा ग्राम पंचायत का ठेका है, इस बात के पैसे ले रहे हैं।
नहीं, किधर भी नहीं लेता भैया।
यहाँ लेता है पैसा लगे ठेका,
क्यों? हम लोग वराई से करता है, कानपुर से करता है, वो सिरसागंज से करता है, आगरा से करता है, इधर चतरापुर से करता है।
यहाँ ठेका होता, यहाँ ठेका होता है, इस बात के पैसे ले रहा हूँ।
अरे हम लोग गवर्नमेंट को इतना टैक्स दे रहे हैं, पैसे गवर्नमेंट को जा रहा है क्या नहीं?
वो आप दे वो आप दे रहे हो, ये भी टैक्स ही है। टैक्स समझो, कुछ नहीं समझो,
वो रौडीजम कर रहा है।
हम इंश्योरेंस भरता है, रोड टैक्स भरता है, टोल टैक्स भरता है, आर टी ओ बॉर्डर को पैसे देता है, सब कुछ देता है।
ठेका देता है। हाँ, ये लोडिंग अनलोडिंग का आप लोडिंग करोगे तब लगेंगे, अनलोडिंग करोगे तब लगेंगे।
लोडिंग अनलोडिंग का क्यों देना लोडिंग अनलोडिंग का पैसे?
लोडिंग अनलोडिंग अब जो आप पूछना, आप आप जानकारी करना, मैं थोड़ी मना करना।
क्या हम रास्ते रास्ते में चल रहे हैं ना, जाने के लिए रास्ते में आने जाने के लिए हम लोग टैक्स भर रहे हैं।
पहले आप पहले सुनो, पहले मेरी सुनो आप, पहले मेरी सुनो आप। रसीद लगा के मैंने रसीद दी आपको, सील लगा के
कहाँ है इधर? बराबर नहीं दिख रहे। हिंदी में लिखा है पूरा, इंग्लिश हिंदी इंग्लिश में लिखा है तो हर आदमी को थ्रू आउट वर्ल्ड में पढ़ता है।
हिंदी यहाँ तो यहाँ इंग्लिश कोई नहीं जानता। यहाँ इंग्लिश नए लड़के पर जानते,
इंग्लिश में लिखना चाहिए किस चीज के लिए ये किस किस चीज के लिए पैसे ले रहे हैं करके।
यहाँ नए लड़के इंग्लिश जानते, पुराने आदमी हम जैसे कोई इंग्लिश नहीं जानता ना। मतलब
क्यों नहीं जानता जी? इतना पढ़ा लिखा आदमी है, क्यों नहीं जानता इंग्लिश?
दस में पाँच, सौ में सौ में दस, सौ में दस,
हाँ, दस में एक एक क्लास में एल के जी यू के जी से इंग्लिश है।
सौ में दस, सौ में दस, नब्बे आदमी नहीं जानते।
नहीं, एल के जी से इंग्लिश पढ़ रहा है अभी बच्चा लोग।
अब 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 पुराना नहीं है।
हाँ हाँ, पुराना भी है, पांचवी क्लास में से इंग्लिश है।
अरे नहीं है, मैं खुद नहीं जानता, मैं खुद नहीं।
हम पढ़ा है ना, मैं पढ़ा है ना, पांचवी क्लास से इंग्लिश है।
आपके यहाँ होती, आपके यहाँ होती यहाँ नहीं है।
आप हिंदी में लिख देते हैं, यहाँ का भाषा को लिख देते हैं, कोई पढ़ने को नहीं आता बाहर वाला को।
तो आप वीडियो बना रहे, कोई गलत तो हम मना कर रहे हैं कि आप तो प्रेम से बनाओ, कोई टेंशन नहीं, गलत नहीं है ना, इसलिए प्रेम से बनाओ, जहाँ भेजना आप भेजो, कोई टेंशन नहीं।
पैसे क्यों ले रहे हैं? वही है ना, किधर भी नहीं लेता यूपी में, यूपी में किधर भी नहीं लेता।
कैसे जब लोडिंग अनलोडिंग, लोडिंग अनलोडिंग यूपी में नहीं लगता, एमपी में लगता है, जहाँ ठेका है
इधर नहीं देंगे अनलोडिंग का लोडिंग
ठीक है, योगी का टोल फ्री नंबर है मेरा पास, कंप्लेंट कर दूंगा मैं।
वहाँ लेता हूँ मैं, तो जहाँ ठेका है वहाँ ले रहा हूँ।
नहीं, योगी जी का टोल फ्री नंबर है मेरा पास, उसको फोन करके मैं कंप्लेंट रजिस्टर कर देगा।
मेरे को यूपी नहीं है जी, यूपी नहीं है जी, एमपी है। छतरपुर जिला है, तहसील नौगांव है, धर्मपुरा ग्राम पंचायत का ठेका है।
इधर इधर लोडिंग का पैसा नहीं देगा,
है?
ये लोडिंग का पैसे नहीं लेगा कंपनी में?
इधर लोडिंग का पैसा नहीं,
क्या
लोडिंग का पैसे नहीं लेता है क्या कंपनी में?
लोडिंग का पैसा नहीं,
लोडिंग का पैसा नहीं लेता?
ले रहे हैं क्या नहीं?
हाँ लेनी है जी, वो लोड करने के लेबर क्यों नहीं लेगी, ज्यादा लेगी वो तो।
नहीं नहीं, वो इधर लेबर लोग लो, लेबर लोग पैसे ले रहे हैं क्या नहीं लोडिंग का?
हाँ
फिर क्यों देना? आपको क्या जरूरत है पैसे लेने का, वो बताइए।
ये ठेका होता मैं आपसे बता रहा हूँ।
वो काम कर रहे हैं, पैसे ले रहे हैं। आप एक पर्ची लेके आए, आप पैसे दो, दो सौ रुपया।
हाँ मैं ठेका लेता हूँ, ठेका रकम दी मैंने साढ़े चार लाख तीस हजार।
नहीं, किधर भी नहीं लेता, हम छतरपुर में लोड करता है, कोई नहीं लेता।
यहाँ लेता है, आप किसी को जानकारी कर लीजिए, खड़े पिकअप ये ट्रैक्टर खड़े, ये खड़े, सबको पूछ लो आप, वो इधर खड़ी पूछो आप जाकर पूछो।
सभी पैसे ट्रक वाला का पैसे सभी लूट रहे हैं।
नहीं नहीं लूटने वाला कोई काम नहीं है, धंधा मैंने ठेका लिया इस बात से ले रहा हूँ मैं आपसे।
फिर किस चीज के लिए लेना? गवर्नमेंट गवर्नमेंट को इतना टैक्स भर रहे हैं ट्रक वाला।
तो आप जाके रिपोर्ट कर आओ, जाके चले आओ, कोई मने थोड़ा,
किधर रिपोर्ट करना? आप पूछना, ड्राइवर लोग, गाड़ी वाला, ट्रक वाला ऐसा बता रहे हैं, हम क्या करेंगे, झगड़ा कर रहे हैं, हम जाके पैसे पूछेगा तो झगड़ा कर रहे हैं करके पूछना।
कोई नहीं झगड़ा कर, कोई नहीं झगड़ा करता, कोई झगड़ा नहीं करता, सब बराबर देते हैं, सबको मालूम है यहाँ के लोगों को, सबको मालूम है, ठेका होता है सब देते हैं।
क्यों नहीं? छतरपुर से, छतरपुर तो यूपी है, एमपी है ना, मध्य प्रदेश, उधर भी नहीं लेता।
हाँ छतरपुर में लगते लगते भैया, अरे छतरपुर में, छतरपुर में लगते हैं, हरपालपुर में लगते हैं, पलेरा में लगते हैं, नहीं वो मिला नहीं हो तो बात अलग है।
मैं जितना बार गेहूं लोड किया एक रुपया नहीं लिया भैया, एक रुपया नहीं लिया छतरपुर में। नहीं, मैं बहुत बार लोड किया, हम दस दस पंद्रह साल से आ रहा है ये लाइन में, परमानेंट आने वाला है,
ठेकेदार, अरे तो ठेकेदार का आदमी नहीं मिला होगा आपको, नहीं लगे होंगे, ठेकेदार का आदमी मिल जाता पैसे लगे
किधर भी नहीं लेता जी। आप आके जबरदस्ती से पैसे ले रहे हैं।
नहीं, कोई जबरदस्ती वाला काम नहीं है, रकम दी मैंने इस बात के ले रहा हूँ मैं आपसे, जबरदस्ती कौन है मार रहा हूँ।
कंपनी का अंदर आने के लिए कि कौन दिया आपका परमिशन, कौन दिया?
कंपनी में मैं लेता हूँ, आप किसी से पूछ लो, जो करना हो वो करो, आप लेकर पैसा लूंगा मैं, ठीक है?
कंपनी के अंदर आके परमिशन।
आप जो करना हो वीडियो एक और बना लो, आप चार बना लो, ठीक है, बना लो चार, पैसा लूंगा मैं।
वो लोड लोड होने के लोड मेरा लोड कैंसिल हो गया, लोड होने के बाद में दे दो।
वीडियो वीडियो का इधर नहीं है, क्योंकि मैंने ठेका लिया है, मैंने ठेका लिया, आराम से नहीं ले रहा हूँ आपसे।
अगर अगर लोड कैंसिल हो गए तो हम क्या करना?
मैंने रकम दी, जैसे आपने गाड़ी में दी ऐसे मैंने ठेके में दी,
मेरा गाड़ी लोड कैंसिल हो गया, मैं निकाल रहा हूँ।
जैसे आपने गाड़ी में दी ऐसे मैंने ठेके में दी।
अगर लोड कैंसिल होके दूसरी जगह जाए तो हम लोग क्या करना?
वो मेरी जवाबदारी है, वो आपके पैसे वापसी होंगे, ये गारंटी है।
अगर इधर दो दिन आट हो गए तो आल्टिंग का पैसे कौन देता है?
चार दिन खड़ी रहा पैसा नहीं लगेंगे आपको, दोबारा दोबारा नहीं लगते, ये गारंटी। ये जो जायज जो जायज बात है उसके लिए तैयार है।
अरे यार सब पैसे लूट रहा है ट्रक वाले का। हमको हम जितना टैक्स दे रहे हैं वो भी नहीं बच रहा है क्या वो गवर्नमेंट वाला को, फिर भी पैसे ले रहा है।
चल कुछ नहीं होता तेरा, सुन तो तेरा इस वीडियो से कुछ नहीं होता क्योंकि गलत नहीं है, कुछ नहीं होता।
हाँ हाँ
तू तीन घंटा और बनाना भी, मैं इन गाड़ियों को काट रहा हूँ तो बना लेना, सबको काट लेता हूँ सब।
अच्छा, ये छोटी वाला गाड़ी को भी लोकल गाड़ी को लेता है क्या?
हाँ ये लिखा, देख ये लिखा,
दिखाओ दिखाओ दिखाओ।
उसी में बाकी में देख देख ये लिखा, ये लिखा है,
गाड़ी नंबर का पूरा के दिखाओ।
नहीं नहीं, वो किसी का इधर कार एक कार्बन पेपर चाहिए ना, इस इसका प्रूफ चाहिए ना।
कार्बन नहीं लगा था।
आप किस किस किसी किसी से किसी से लिया करके आपको प्रूफ चाहिए ना, और एक कॉपी रखना चाहिए ना आप गाड़ी वाला को दिखाने के लिए।
प्रूफ ये है ना, ये नहीं है प्रूफ, ये है प्रूफ, ये है। मैं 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 मेरा काम नहीं, मैं मैं साइन करने देता हूँ, साइन करने देता हूँ, मोबाइल नंबर डालने देता हूँ।
ये क्या है, डेट डाला है खाली।
ये मैं मैं ये डला ले, हाँ मोबाइल नंबर डाल देता हूँ।
आपका नंबर डालो, आपका मोबाइल नंबर डालो,
ये बात मानी, ये जायज है, बाकी कोई टेंशन नहीं।
आपका मोबाइल नंबर लिखो।
ये राउडीज्म जास्ती कर रहा है।
हम्म
ये फालतू पैसे ले रहा है, वही बेजार होता है हम लोग को बहुत।
हमें कोई टेंशन नहीं, वीडियो का हमें कोई टेंशन नहीं।
नहीं नहीं, कोई पैसे नहीं लेता।
हम इसलिए हमको ना अवैध है, अवैध नहीं हूँ, वैध दो सौ रुपये, दो सौ रुपये।
कितना? दो सौ रुपया। अरे यार इतना पैसे,
चले बन गया वीडियो, तू और बना लेना बाद में, अभी मैं गाड़ी से ले रहा हूँ तो बनाते रहना, दे पैसा मेरे को, मेरा इतना टाइम थोड़ी है मैं दूसरी जगह जाना है क्या।
ये लोकल वाला कौन के दिया पर्ची लेके आओ, पर्ची तो दूसरा वाले के ड्राइवर का बोलो,
अब तो टेंडर ले लिया इसीलिए पैसे कलेक्ट कर रहे हैं।
हाँ चल
टेंडर तो क्यों लेना?
ये लोकल वाले के ड्राइवर की बुलाओ, वो पर्ची
ले दे पैसा, अब क्यों पंचायत कर रहा, पैसा दे दे, हो
हाँ,
के पर्ची है ना, पर्ची
गया पर्याप्त है।
ग्राम पंचायत इस पैसे से क्या बनता है?
देखने के पता जाएगा।
गांव का कुछ सुविधा कर रहा है क्या?
गांव के विकास के लिए लेता है, मेरे को सरपंच लेता और सेक्रेटरी लेता, वे वहां पे ठेका होता वो करते, मैं थोड़ी करता।
क्या सुविधा कर रहा है गांव का? नहीं नहीं, गांव का गरीब बच्चे लोग को पढ़ा रहा है क्या? बुक्स दे रहा है क्या?
जो वो बता सकते सरपंच और सेक्रेटरी, जो सरपंच और सेक्रेटरी जो लेते हैं, ठेका देते हैं सरकार की तरफ से, ये अथॉरिटी है,
क्या काम कर रहा है? इतना पैसे ले रहा है। हम्म हम्म
ये ये तुम तुम जबरदस्ती ले रहे हो, ठीक है।
मैं अथॉरिटी है। हाँ
हम बताएं, ये ऑल इंडिया में पूरा बैन हो गया, बंद
क्या है
देखो ये भी यूपी वाला का है, यूपी वाला का है।
किसी को पूछो, ये भी अन्ना है, आप
ए अन्ना नहीं है, यूपी का है, ये इलाहाबाद का है, प्रयागराज का है।
मेरे यहाँ नहीं लगता, यूपी में कहीं नहीं देता, एक रुपया भी नहीं देता कोई।
यहाँ लगता है, यहाँ लगता है नेताजी, यहाँ लगता है।
हाँ।
हाँ, किसी किधर भी नहीं लेता पैसे, आप इधर आके पैसे ले रहे हैं।
अरे यहाँ लगेगा, क्यों पंचायत का क्यों खा रहा?
हम यूपी में, एमपी में, मैं सागर में कि जितना बार लोड किया एक रुपया नहीं लिया मेरे से, आप ले रहे इधर आके जबरदस्ती से पैसे ले रहे।
अब मैं बोलता ही वो नहीं गया, बहुत देर हो गई। मकाई चुदा को सागर हम लोगों से मतलब है, यहाँ जहाँ लोडिंग हो रही, जहाँ लोडिंग हो रही वहाँ मैं जबरदस्ती ले रहा हूँ, जैसे पैसे ले। अब तू जो बनाने बना और बना वीडियो, बना ले और, और चार पाँच चार पांच मोबाइल हमसे बनवा ले।
क्यों देना?
मेरे को डर ही नहीं है, मेरे को डर ही नहीं है ना, क्योंकि मैं ठेका ली हूँ, मैं हराम के नहीं ले रहा, इसलिए डर नहीं है।
नहीं, बाहर का गाड़ी देके ऐसा बात कर रहे हैं आप।
ले दे पैसे, बढ़िया वीडियो दे दे पैसे, तुझे जितना बनाना उतना वीडियो बना, वीडियो।
ठीक है ठीक है, मैं अपना ये सुनील से बात करेगा,
ಮಾಲೀಕ ಫೋನ್
हाँ बात कर, ये बात मानी कर ले, बात बात करे हम करना तो हम खड़े तो हैं, कर बात।
बात करेगा सुनील से, ट्रांसपोर्टर से बात करेगा। ಒಂಬತ್ತುವರೆ ಆಯಿತು, ಊಟ ಮಾಡ್ಬಿಟ್ಟು ಮಲ್ಕೊಳ್ಳೋಣ. ಇವತ್ತು ಅಷ್ಟೇ ಅನ್ನಿಸ್ತದೆ ಲೋಡಿಂಗು, ಲೋಡ್ ಆಗಲ್ಲ ಅನ್ನಿಸ್ತದೆ.
ಇವತ್ತಿಲ್ಲ,
ಯಾರಿಲ್ಲ, ಎಲ್ಲ ಅರ್ಧ ಪ್ಯಾಕ್ ಮಾಡಿ ಹೋಗೋರು ಚೀಲಗಳ್ನ.
ನೈಟ್ ಅನ್ಲೋಡಿಂಗ್, ನೈಟ್
ಇಲ್ಲ ಆಟೋಮೆಟಿಕ್ ಇಲ್ಲ, ಮೆಷಿನ್ ಮ್ಯಾನ್ಯುಯಲ್ ಇರೋದು, ಎಲ್ಲ ಜನಗಳೇ ಲೋಡ್ ಮಾಡ್ತಾ ಇರೋ, ಇದು ಚಿ ಪ್ಯಾಕಿಂಗ್ ಮಾಡ್ತಾ ಇರೋದು. ಆಟೋಮೆಟಿಕ್ ಇಲ್ಲ ಇಲ್ಲಿ ಮೆಷಿನ್ದು ಪ್ಯಾಕಿಂಗು.
ಇದು ನೈಟಿಂಗ್ ಲೋಡಿಂಗ್ ಇಲ್ಲ.
ನೈಟ್ ಲೋಡಿಂಗ್ ಇಲ್ಲ. ನಿನ್ನೆ ಬಂದಿರೋ ಗಾಡಿ ಅನಂತಪುರ ಗಾಡಿ, ಅದು ಬೆಂಗಳೂರ್ದು, ಬೆಂಗಳೂರಿಗೆ ಲೋಡಿಂಗ್ ಇಲ್ಲೇ ಆಲ್ಟ್ ಆಗೈತೆ. ಅದು ಲೋಡ್ ಆಗ್ತಾೈತೆ, ಇನ್ನೊಂದು ಮೂರು ನಿಟ್ ಹಾಕ್ಬೇಕಷ್ಟೇ.
ಹೌದಾ?
ಹ್ಞೂ, ಲೋಡ್ ಆಗೈತೆ ಅದು. ನಮ್ಮವು ಸ್ವಲ್ಪ ಈ ಕಡೆ ಹಾಕಿ ಮಾಡಿದ್ದಾರೆ ಗ್ರೀನ್ ಕಲರ್ ಬ್ಯಾಗು.
ಹ್ಞೂ
ಅವೇನು ಒಂದು ಇದ್ದರೆ ಒಂದು ಮುನ್ನೂರು ಚೀಲ ಇರ್ಬೋದು, ಇನ್ನೂ ಒಂದು ಏಳ್ನೂರು ಚೀಲ ಮಾಡ್ಬೇಕು ಅವರು. ಊಟ ಮಾಡಿ ಮಲ್ಕೊಬಿಡೋಣ ಅಷ್ಟೇ, ಇನ್ನೇನು ಮಾಡೋದು, ಎದ್ದಾಳಿಸ್ದಾಗ ಎದ್ದಾಳೋದಷ್ಟೇ.
ಸ್ವಲ್ಪ ಚಿತ್ರಾನ್ನ ಗೊಜ್ಜು ಕಡಿಮೆ ಇದೆ, ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೋಣ
ಸಾಕು ಸಾಕು,
ಸಾಕಲ್ವಾ? ಹ್ಞೂ ನೋಡಿ, ಬಿಸಿ ಬಿಸಿ ತಿಂದರೆ ಅರ್ಧ ಗಂಟೆ ಲೇಟ್ ಆಗಿದ್ರೆ ಪರವಾಗಿಲ್ಲ, ಬಿಸಿ ಬಿಸಿನೇ ಮಾಡಬೇಕು.
ಎಣ್ಣೆದಲ್ವಾ, ನೀರೇ ಹಾಕಿಲ್ವಲ್ಲ,
ಹ್ಞೂ
ಎಣ್ಣೆ ಸಿಕ್ಕಾಪಟ್ಟೆ ಎಲ್ಲದಕ್ಕೂ ಆಗುತ್ತೆ ಚೆನ್ನಾಗಿ.
ಒಂಬತ್ತುವರೆ ಆಯಿತು ಟೈಮು. ಇವತ್ತೇನು ಆಲ್ಟ್ ಆಗಿದೆ ಗಾಡಿ, ಏನು ಮಾಡೋಕ್ಕಾಗಲ್ಲ. ಊಟ ತಿಂದು ಮಲ್ಕೋಣ, ಬೆಳಗ್ಗೆ ನೋಡೋಣ. ಟ್ರಾನ್ಸ್ಪೋರ್ಟ್ ಅವರು ಬೇರೆ ಫೋನ್ ಎತ್ತಾ ಇಲ್ವಾ, ಅವ್ರು ಎತ್ತಿದ್ರೇನು ಏನು ಮಾಡೋಕ್ಕಾಗಲ್ಲ.